Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. The best way to pursue God is with your ears by listening to Him. ಹೌದು, ದೇವರನ್ನು ಮನವೊಲಿಸುವ ಉತ್ತಮವಾದ ಮಾರ್ಗವೆಂದರೆ ನಿಮ್ಮ ಕಿವಿಗಳನ್ನು ಆತನ ವಾಕ್ಯಕ್ಕೆ ಕೊಡುವುದೇ ಆಗಿದೆ. ಹೌದು ನೋಡಿ ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ವಿಶೇಷ ಆಳವಾದ ಸಂಗತಿಗಳನ್ನು ಕಲಿಯುವಾಗ ಈ ದಿನದಲ್ಲೂ ಕೂಡ ನಾವು ನೋಡುವುದಾದ್ರೆ ದೇವರು ನಮಗೆ ಆಶೀರ್ವಾದವಾಗಿ ಕೊಟ್ಟಿರುವ ಕಿವಿ ಎಂಬ ಜ್ಞಾನೇಂದ್ರಿಯದ ಕುರಿತಾಗಿ ನಾವು ಧ್ಯಾನಿಸಲಿಕ್ಕಿದ್ದೇವೆ. ನೋಡಿ, ಈ ಕಿವಿ ಎಂಬ ಒಂದು ಜ್ಞಾನೇಂದ್ರಿಯ ಕೂಡ ದೇವರು ನಮಗೆ ಕೊಟ್ಟಿರುವ ಎಲ್ಲ ಅದ್ಭುತವಾದ ಅತಿಶಯವಾದ ಜ್ಞಾನೇಂದ್ರಿಯಗಳಲ್ಲಿ ವಿಶೇಷವಾದುದಾಗಿದೆ. ಕಿವಿಯ ಮುಖಾಂತರ ನಾವು ಕೇಳಿಸಿಕೊಳ್ಳುತ್ತೇವೆ. ಅನೇಕ ವೇಳೆ ನಾವು ಕೇಳಿಸಿಕೊಳ್ಳುವ ವಿಷಯಗಳ ಮುಖಾಂತರ ನಾವು ಅದಕ್ಕೆ ಪ್ರತಿಯುತ್ತರವಾಗಿ ಕೊಡುವ ಮಾತಿನ ಮುಖಾಂತರ ಕೂಡ ಅನೇಕ ರೀತಿಯಾದ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು. ಕೆಲವು ವೇಳೆ ಅದರ ಮೂಲಕ ಶಾಪವನ್ನು ಕೂಡ ಹೊಂದಿಕೊಳ್ಳಬಹುದು. ಇದಕ್ಕೆ ಉದಾಹರಣೆಯಾಗಿ ನಾವು ನೋಡುವುದಾದರೆ ಸತ್ಯವೇದದಲ್ಲಿ ಅಬ್ರಹಾಮನು ಯಾವಾಗೆಲ್ಲ ದೇವರು ಆತನನ್ನು ಅಬ್ರಹಾಮನೇ ಎಂಬುದಾಗಿ ಕರೆಯುವಾಗ ಆತನು ಇಗೋ ಇದ್ದೇನೆ, ಇಗೋ ಇದ್ದೇನೆ ಎಂಬುದಾಗಿ ದೇವರ ಮಾತುಗಳಿಗಾಗಿ ಯಾವಾಗಲೂ ಆತೊರೆಯುತ್ತಾ ಕಾಯುತ್ತಿದ್ದನು. ಮಾತ್ರವಲ್ಲದೆ ದೇವರ ಸ್ವರವನ್ನು ಕೇಳಿದ ತಕ್ಷಣವೇ ಅದಕ್ಕೆ ಆತನು ಸಕಾರಾತ್ಮಕವಾಗಿ ದೇವರು ಹೇಳಿದ ಮಾತನ್ನು ನೆರವೇರಿಸುವ ರೀತಿಯಲ್ಲಿ ಆತನು ಸಿದ್ಧನಾಗಿದ್ದನು. ಈ ದಿನ ಕೂಡ ನಾವು ಅಬ್ರಹಾಮನ ಹಾಗೆ ಅದೇ ರೀತಿಯಾಗಿ ಸಿದ್ಧವಾಗಿರುವುದಾದರೆ ನೋಡಿ, ಅಬ್ರಹಾಮನು ಹೇಗೆಲ್ಲ ಆಶೀರ್ವಾದವನ್ನು ಹೊಂದಿಕೊಂಡನು. ಆ ಮುಪ್ಪಿನ ಕಾಲದಲ್ಲಿ ಮಗನನ್ನು ಹೊಂದಿಕೊಂಡನು. ಆ ಮಗನು ಹೊಂದಿಕೊಂಡು ಆ ಮಗನ ಅದ ನಂತರ ಕೂಡ ಆತನು ಅನೇಕ ವರ್ಷಗಳವರೆಗೂ ಈ ಲೋಕದಲ್ಲಿ ಬದುಕಿ ಸಕಲ ಸಿರಿ ಸಂಪತ್ತುಳ್ಳವನಾಗಿ ಎಲ್ಲ ಐಶ್ವರ್ಯಗಳನ್ನು ಅನುಭೋಗಿಸಿದನು. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಐವತ್ತೈದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ, ಕಿವಿಯನ್ನು ಇತ್ತ ತಿರುಗಿಸಿರಿ, ನನ್ನ ಬಳಿಗೆ ಬನ್ನಿರಿ, ಆಲಿಸಿದರೆ ಬದುಕಿ ಬಾಳುವಿರಿ. ದಾವೀದನಿಗೆ ಖಂಡಿತವಾಗಿ ವಾಗ್ದಾನ ಮಾಡಿದ ಕೃಪಾವರಗಳನ್ನು ನಿಮಗೆ ಕೊಡುತ್ತೇನೆಂಬ ಶಾಶ್ವತವಾದ ಒಡಂಬಡಿಕೆಯನ್ನು ನಿಮ್ಮೊಂದಿಗೆ ಮಾಡಿಕೊಳ್ಳುವೆನು. ಹೌದು ನೋಡಿ, ಈ ದಿನ ನಾವು ದೇವರ ಸ್ವರಕ್ಕೆ ಕಿವಿಗೊಡುವುದಾದರೆ ಆತನು ದಾವೀದನಿಗೆ ವಾಗ್ದಾನ ಮಾಡಿದ ಎಲ್ಲ ಕೃಪಾವರಗಳನ್ನು ನಮಗೆ ಕೊಡುತ್ತೇನೆ ಎಂಬುದಾಗಿ ಕೂಡ ಹೇಳುತ್ತಿದ್ದಾನೆ. ಆದ್ದರಿಂದ ಈ ದಿನಗಳಲ್ಲಿ ನಾವು ಆತನ ವಾಕ್ಯಕ್ಕೆ ಕಿವಿಗೊಡುವವರಾಗಿರೋಣ. ಆತನು ಕನಸುಗಳ ಮೂಲಕ, ದರ್ಶನದ ಮೂಲಕ, ಸತ್ಯವೇದದ ಮೂಲಕ, ದೇವ ಸೇವಕರ ಮೂಲಕ ನಮ್ಮೊಂದಿಗೆ ಮಾತನಾಡುತ್ತಾನೆ. ನಾವು ಯಾವಾಗಲೂ ಅದಕ್ಕೆ ಸಿದ್ಧರಾಗಿ ಅದರ ಪ್ರಕಾರ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.